ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲೇನೆ ಈ ಒಂದು ಏಳನೇ ರಾಶಿಯಾಗಿರುವಂತಹ ತುಲಾ ರಾಶಿಯವರಿಗೆ ಹೇಗಿದೆ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ತುಲಾ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಹೇಗಿದೆ ಅನ್ನೋದನ್ನ ನೋಡಿದ್ರೆ, ತುಲಾ ರಾಶಿಯಲ್ಲಿ ಜನಿಸಿದಂಥವ್ರಿಗೆ ಜೂನ್ ತಿಂಗಳಿನಲ್ಲಿ ಎಚ್ಚರಿಕೆಯ ಎಚ್ಚರಿಕೆಯ ಅಗತ್ಯ ಅನ್ನುವಂಥದ್ದು ತರ್ತಾ ಇದೆ. ಯಾಕಂದ್ರೆ ಜೀವನದ ಹಲವಾರು ನಿರ್ಣಾಯಕ ಕ್ಷೇತ್ರಗಳಿಗೆ ಈ ತಿಂಗಳು ನಿಮ್ಮ ಎಚ್ಚರಿಕೆಯ ಅಗತ್ಯ ಇರುವಂತಹದ್ದಾಗಿರ್ತದೆ. ಈ ಒಂದು ಬಹಳಷ್ಟು ನಿರ್ಣಾಯಕವಾದಂತಹ ತಿಂಗಳಾಗಿರೋದ್ರಿಂದಾಗಿ ನೀವು ಬಹಳ ಎಚ್ಚರಿಕೆಯಿಂದ ಇರುವಂತಹದ್ದು ಅಗತ್ಯವಾಗಿದೆ. ನಿಮ್ಮ ಒಂದು ವೃತ್ತಿ ಜೀವನವನ್ನು ನೋಡೋದಾದ್ರೆ ಈ ತಿಂಗಳು ಆ ಈ ತಿಂಗಳ ಅವಕಾಶಗಳು ಮತ್ತು ಸವಾಲುಗಳು ಮಿಶ್ರಮ ಮಿಶ್ರಣವಾಗಿ ಈ ಒಂದು ಮಿಶ್ರಮವಾದಂತಹ ಫಲವನ್ನು ತರ್ತಾ ಇದೆ. ಏಳನೆಯ ಮನೆಯಲ್ಲಿ ಶನಿಯ ಸ್ಥಾನವು ಎಂಟನೆಯ ಮನೆಯ ಮೇಲೆ ತನ್ನ ಪ್ರಭಾವವನ್ನ ಬೀರುತ್ತಾ ಇರೋದ್ರಿಂದಾಗಿ ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳನ್ನ ಸೂಚಿಸ್ತಾ ಇರುವಂತಹದ್ದಾಗಿದೆ. ಈ ಒಂದು ಶನಿಯ ಒಂದು ಈ ಒಂದು ದೃಷ್ಟಿ ಅನ್ನುವಂಥದ್ದು ನಿಮ್ಮ ವೃತ್ತಿಪರವಾದಂತಹ ಜೀವನದ ಮೇಲೆ ಬಹಳಷ್ಟು ಗಮನಾರ್ಹವಾದಂತಹ ಬದಲಾವಣೆಗಳನ್ನ ಸೂಚಿಸ್ತಾ ಇರೋದ್ರಿಂದಾಗಿ ಸಾಕಷ್ಟು ನೀವು ಎಚ್ಚರಿಕೆಯಿಂದ ಇರುವಂತದ್ದು ಇರುವಂತದ್ದು ಇಲ್ಲಿ ನಾವು ಸೂಚನೆಯನ್ನು ನೀಡಲಾಗ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಪರಿಗಣಿಸಿದಾಗ ಈ ಒಂದು ರಾಶಿಚಕ್ರದಲ್ಲಿರುವಂತಹವರಿಗೆ, ಅಂದ್ರೆ ಏನು ತುಲಾ ರಾಶಿಯಲ್ಲಿರುವಂತಹವರಿಗೆ ಈ ಸಂಬಂಧಿಸಿದಂತೆ ಶನಿಯು ಐದನೆಯ ಮನೆಯ ಸ್ಥಾನದಲ್ಲಿ ಪಡೆದಿರ್ತಾನೆ ಎಂಬುದನ್ನು ನೀವು ಗಮನಿಸುವಂಥದ್ದು ಮುಖ್ಯ. ಈ ಒಂದು ಅಹ್ ನಿಯೋಜನೆಯು ಶೈಕ್ಷಣಿಕವಾದಂತಹ ಸವಾಲುಗಳನ್ನ ಆ ಏನು ಒಡ್ಡಬಹುದಾದರೂ ಕೂಡ ಇದು ನಿಮ್ಮಲ್ಲಿ ಕಲಿಯುವಂತಹ ಆಳವಾದಂತಹ ಉತ್ಸಾಹವನ್ನ ಹುಟ್ಟು ಹಾಕುತ್ತದೆ. ನೀವು ಈ ಈ ರೀತಿಯಾಗಿ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಈ ಒಂದು ಇರುವಂತಹವರಿಗೆ ಐದನೆಯ ಮನೆಯಲ್ಲಿ ಶನಿಯ ಸ್ಥಾನ ಇರೋದ್ರಿಂದಾಗಿ ಗಮನಿಸೋದಾದ್ರೆ ಮುಖ್ಯವಾದಾಗಿ ನಿಮ್ಗೆ ಒಂದು ಶ ನಿಯೋಜ ನಿಯೋಜನಿತವಾದಂತಹ ಶಿಕ್ಷಣ ಶಿಕ್ಷಣದಲ್ಲಿ ನಿಮ್ಗೆ ಎಜುಕೇಶನ್ ಅಲ್ಲಿ ಹೆಚ್ಚಿನದಂತಹ ಸವಾಲುಗಳನ್ನು ನೀಡುವಂತಹ ತಿಂಗಳಾಗಿರ್ತದೆ. ಅದು ನಿಮಗೆ ಕಲಿಕೆಯಲ್ಲಿ ಆಳವಾದಂತಹ ಉತ್ಸಾಹವನ್ನ, ನಿಮ್ಮಲ್ಲೇ ಅದು ಒಂದು ಉತ್ಸಾಹವನ್ನ ನೀಡುವಂತಹ ಹುಟ್ ಹುಟ್ಟು ಹಾಕುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸುವಂಥದ್ದು ಕೂಡ ಆಗ್ತದೆ. ಶಿಸ್ತನ್ನ ಬೆಳೆಸುತ್ತದೆ. ಈ ರೀತಿಯಾಗಿ ಮಾಡೋದು ನಿಮ್ಗೆ ಶಿಸ್ತನ್ನ ಕೂಡ ನೀಡ್ತದೆ. ಯಾವಾಗ ಶನಿ ಮಹಾತ್ಮ ಈ ರೀತಿಯಾದಂತಹ ಒಂದು ನಿರ್ಧಾರಗಳನ್ನ ನಮ್ಮ ಜೀವನದಲ್ಲಿ ತೆಗೆದುಕೊಳ್ತಾರೆ, ಆಗ ನಾವು ಶಿಸ್ತನ್ನ ಕಲಿತಾ ಹೋಗ್ತೇವೆ. ಈ ರೀತಿಯಾಗಿರುವಂಥದ್ದು. ಇನ್ನು ಈ ತಿಂಗಳು ಕುಟುಂಬದಲ್ಲಿ ನೋಡೋದಾದ್ರೆ ಕುಟುಂಬ ಜೀವನದ ಬಗ್ಗೆ ಆ ಸ್ವಲ್ಪ ನಿಮ್ಗೆ ಸಾಮಾನ್ಯವಾಗಿ ಧನಾತ್ಮಕವಾಗಿ ಉಳಿಯುವಂತಹ ನಿರೀಕ್ಷೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ನಿಮ್ಮ ಪ್ರ ಏನು ಒಂದು ಪ್ರಣಯದ ಜೀವನಕ್ಕೆ ಸಂಬಂಧಿಸಿದಂತೆ ಆ ಐದನೆಯ ಮನೆಯಲ್ಲಿ ಶನಿಯು ಉಪಸ್ಥಿತಿಯು ಗಮನಾರ್ಹವಾಗಿ ಪ್ರೋತ್ಸಾಹವನ್ನು ನೀಡ್ತಾನೆ. ಈ ತಿಂಗಳು ನಿಮ್ಮ ಪ್ರೀತಿ ಆ ಏನು ಸತ್ಯಾಸತ್ಯತೆಯ ಬಗ್ಗೆ ಸ್ಪಷ್ಟತೆಯನ್ನ ನೀಡುವಂತಹ ತಿಂಗಳಾಗಿರ್ತದೆ. ಯಾಕೆ ಈ ರೀತಿಯಾಗಿ ಅನ್ನೋದಾದ್ರೆ, ಶನಿಯು ಸತ್ಯ ಮತ್ತು ಸಮಗ್ರತೆಗೆ ವಿವೇಚಿಸುವಂತಹ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದಾಗಿ, ಶನಿಯ ಪೂರ್ಣ ಪ್ರಭಾವ ಅನ್ನುವಂಥದ್ದು ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದಾಗಿ ಈ ಒಂದು ವಿಚಾರದಲ್ಲಿಯೂ ಕೂಡ ಸತ್ಯಾಸತ್ಯತೆಯನ್ನ ತಿಳಿದುಕೊಳ್ಳೋದಿಕ್ಕೆ ಶನಿ ಯಾವಾಗ್ಲೂ ಕೂಡ ಶನಿ ಮಹಾತ್ಮ ದೇವರು ನಿಮ್ಗೆ ಸತ್ಯವನ್ನ ಹಾಗೂ ಸತ್ಯಪರವಾಗಿರುವಂತಹದ್ದನ್ನ, ನ್ಯಾಯಯುತವಾದಂತಹದ್ದನ್ನ ಮಾತ್ರವೇ ನಿಮ್ಗೆ ಪರಿಗಣಿಸುವಂತಹ ರೀತಿಯಾದಂತಹ ವ್ಯಕ್ತಿಗಳನ್ನ ತೋರಿಸ್ತಾರೆ. ಯಾಕೆ ಅಂದ್ರೆ ನಾವು ಜೀವನದಲ್ಲಿ ಎಷ್ಟೇ ನೋವನ್ನ ತಿಂದು ಏನೇ ಒಂದು ಆದ್ರೂ ಕೂಡ ಮುಂಬರುವಂತ ದಿನಗಳಲ್ಲಿ ಅದು ಒಳಿತಾಗ್ಲಿ ಅಂತಾನೆ ಅಲ್ವಾ. ಹಾಗಾಗಿ ಆ ಸತ್ಯದ ಒಂದು ಅರಿವನ್ನ ನಮ್ಗೆ ಮಾಡ್ಬೇಕಂದಾಗ ನಾವು ಅದನ್ನ ನಾವು ತಿನ್ಲೇಬೇಕಾಗುತ್ತೆ. ಹಾಗಾಗಿ ನೀವು ಸತ್ಯವನ್ನ ತಿಳ್ಕೊಳ್ತೀರಿ, ಆ ಸಾಮರ್ಥ್ಯವನ್ನ ನಿಮ್ಗೆ ನೀಡ್ತಾನೆ. ಇನ್ನು ವಿವಾಹಿತರಿಗೆ ನೋಡೋದಾದ್ರೆ ವಿವಾಹಿತ ವ್ಯಕ್ತಿಗಳಿಗೆ ಏರಿಳಿತಗಳಿಂದ ಪ್ರಯಾಣಕ್ಕೆ ಸಿದ್ಧರಾಗಿರ್ತೀರಿ. ನಿಮ್ಮ ಸಂಗಾತಿಯು ನಿಮ್ಮನ್ನ ಮೆಚ್ಚಿಸುವಂತಹ ಗುರಿಯೊಂದಿಗೆ ದೃಢತೆ ಮತ್ತು ದಕ್ಷತೆಯಿಂದ ಕಾರ್ಯಗಳನ್ನ ಮಾಡ್ತಾರೆ. ಆದ್ರೆ ಅವರ ಒಂದು ಸಾಂದರ್ಭಿಕವಾದಂತಹ ಕೋಪ ನಿಮ್ಮಿಬ್ಬರ ನಡುವೆ ಘರ್ಷಣೆಗೆ ಕಾರಣವಾಗಬಹುದು. ಹಾಗಾಗಿ ಉಳಿದಂತೆ ಬಹಳ ಅತ್ಯುತ್ತಮವಾಗಿದೆ. ಇನ್ನು ಈ ತಿಂಗಳು ನಿಮ್ಗೆ ಹಣಕಾಸಿನ ಪರಿಸ್ಥಿತಿಯನ್ನು ನಿರ್ಣಯಿಸುವಾಗ ಆ ಇದು ಏರಿಳಿತಗಳಿಂದ ಪ್ರದರ್ಶಿಸುವಂತಹ ಎಂಬುದು ಈ ತಿಂಗಳಿನಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಆ ನಿಮ್ಗೆ ಏರಿಳಿತ ಇರುವಂಥದ್ದು ಖಂಡಿತ ಒಂದು ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಈ ತಿಂಗಳಿನಲ್ಲಿ ನಿಮ್ಗೆ. ಏನು ಆರೋಗ್ಯದ ಸಮಸ್ಯೆ ಅನ್ನುವಂಥದ್ದು ಈ ತಿಂಗಳಿನಲ್ಲಿ ನಿಮ್ಗೆ ಇರುವಂತ ಸಾಧ್ಯತೆ ಇರೋದ್ರಿಂದಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತೆ ತುಲಾರಾಶಿಯವರು. ಈ ತಿಂಗಳ ಮೊದಲಾರ್ಧದಲ್ಲಿ ನೀವು ಜೀರ್ಣಕ್ರಿಯೆ ಸಮಸ್ಯೆಗಳ ಮತ್ತು ಅಜೀರ್ಣ ಅಜೀರ್ಣ ಆಗ್ತಾ ಅಜೀರ್ಣತೆಯನ್ನ ಎದುರಿಸುವಂತದ್ದಾಗ್ತದೆ. ಹಾಗಾಗಿ ಆಹಾರ ಕ್ರಮವನ್ನ ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಪರಿಹಾರ ಅಂದ್ರೆ ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಆ ಇರುವಂತವ್ರಿಗೆ, ಆಡಳಿತಗಾರರಿಗೆ ನೀವು ಆ ಏನು ಬಲಪಡಿಸುವ ರೀತಿಯಾಗಿ ಆ ಶುಕ್ರವಾರದ ದಿನದಂದು ನೀವು ಸ್ಫಟಿಕದ ಹಾರವನ್ನ ಕುತ್ತಿಗೆಯಲ್ಲಿ ಧರಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಯನ್ನು ನೋಡ್ತಾ ಹೋಗ್ತೀರಿ ತುಲಾ ತುಲಾರಾಶಿಯವರು. ಅದರಿಂದಾಗಿ ನಿಮ್ಗೆ ಕಾಮ್ನೆಸ್, ಪೀಸ್ನೆಸ್ ಅನ್ನೋದು ಸಿಗ್ತದೆ, ಕೋಪ ಕಡಿಮೆ ಆಗ್ತದೆ. ಆದ್ರಿಂದಾಗಿ ಸಾಕಷ್ಟು ಪ್ರಯೋಜನಗಳನ್ನ ನೀವು ನೋಡ್ತಾ ಹೋಗ್ತೀರಿ ಸ್ಫಟಿಕವನ್ನು ಧರಿಸೋದ್ರಿಂದಾಗಿ ಈ ರೀತಿ. ಹಾಗೂ ನಿಮ್ಮ ಒಂದು ಬಿ ಪಿ, ಬ್ಲಡ್ ಪ್ರೆಷರ್ ಅನ್ನುವಂಥದ್ದು ಕೂಡ ಕಡಿಮೆ ಆಗ್ತಾ ಬರ್ತದೆ ಇದರಿಂದಾಗಿ. ಸೊ ಇದನ್ನ ನೀವು ಧರಿಸೋದ್ರಿಂದಾಗಿ ಸಾಕಷ್ಟು ಆರೋಗ್ಯ ಫಲಗಳು ಅನ್ನುವಂಥದ್ದು ಖಂಡಿತವಾಗಿದೆ. ಇನ್ನು ನಿಮ್ಗೆ ಹೆಚ್ಚಿನದಂಥ ಸಮಸ್ಯೆಗಳಿದೆ ನಿಮ್ಮ ಜೀವನದಲ್ಲಿ, ಹಣಕಾಸಿನ ಸಮಸ್ಯೆಗಳೇ ಆಗಿರಬಹುದು, ಎಷ್ಟೇ ಹೋದ್ರೂ ಬಗೆಹರಿತಾ ಇಲ್ಲ, ಅಥವಾ ಗಂಡ ಹೆಂಡತಿಯ ಮಧ್ಯನ ಸಮಸ್ಯೆಗಳೇ ಆಗಿರಬಹುದು, ಉಳಿದಂತಹ ಯಾವುದೇ ಒಂದು ಮಕ್ಕಳ ಭವಿಷ್ಯದ ಕುರಿತಾಗಿ, ಮಕ್ಕಳ ಮದುವೆಯ ವಿಚಾರವಾಗಿ, ಅವರ ಎಜುಕೇಶನ್ ಅಥವಾ ಅವರ ಮುಂಬರುವಂತಹ ಭವಿಷ್ಯದ ಕುರಿತಾಗಿ, ಅಥವಾ ಇನ್ಯಾವುದೇ ರೀತಿಯಾದಂತಹ ಗುಪ್ತ ಸಮಸ್ಯೆಗಳಿದ್ದರೂ ಅದಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಬೇಕು ಅನ್ನೋದಾದ್ರೆ ಖಂಡಿತವಾಗಿ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ಒಂದು ಕಾಂಟ್ಯಾಕ್ಟ್ ಅನ್ನ ಮಾಡಿದ್ದೆ ಅದರ ನಂಬರ್ಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.